ನಮಸ್ಕಾರ ವೀಕ್ಷಕರೇ, ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತುಂಬ ಶಕ್ತಿಶಾಲಿಯಾದಂತಹ ಒಂದು ವಶೀಕರಣದ ಒಂದು ಮಂತ್ರವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾರನ್ನು ಬೇಕಾದರೂ ಕೂಡ ಈ ಸಣ್ಣ ಸುಲಭವಾದಂತಹ ಒಂದು ವಶೀಕರಣವನ್ನು ಈ ಒಂದು ತಂತ್ರದಿಂದ ಮತ್ತು ಈ ಒಂದು ಮಂತ್ರದಿಂದ ಮಾಡಿದ್ರೆ ಸಾಕು ಸ್ನೇಹಿತರೆ, ಅವರು ನಿಮ್ಮಂತೆ ಹಂಡ್ರೆಡ್ ಪರ್ಸೆಂಟ್ ವಶೀಕರಣ ಆಗ್ತಾರೆ ಸ್ನೇಹಿತರೆ. ಮಾಡಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ಈ ಒಂದು ಮಂತ್ರವನ್ನು ನೀವು ಹೇಗೆ ಪಠಿಸಬೇಕು ಅಂದರೆ, ನಾನು ಒಂದು ಏನು ಈ ಸ್ಕ್ರೀನ್ ಮೇಲೆ ಒಂದು ಮಂತ್ರವನ್ನು ಕೊಟ್ಟಿದ್ದಾನಲ್ಲ, ಆ ಒಂದು ಮಂತ್ರವನ್ನು ಅವರ ಹೆಸರನ್ನು ಸೇರಿಸ್ಕೊಂಡ್ಬಿಟ್ಟು ಅವರ ಹೆಸರನ್ನು ಸೇರಿಸ್ಕೊಂಡು ನೀವು ಇಪ್ಪತ್ತೊಂದು ಬಾರಿ ಪಠಿಸಿ ಸ್ನೇಹಿತರೆ. ಇದು ಇಪ್ಪತ್ತೊಂದು ಬಾರಿ ಪಠಿಸಿ. ಇದು ಪ್ರತಿ ಮಂಗಳವಾರ ಮಂಗಳವಾರ ಒಂದು ದಿನ ಮಾತ್ರ ಇದನ್ನು ಪಠಿಸಿ ಸ್ನೇಹಿತರೆ. ಇದನ್ನು ಮಾಡಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಇದನ್ನು ನೀವು ಪಠಿಸಿದ ನಂತರ ನೀವೇನು ಮಾಡಬೇಕಪ್ಪ ಅಂದರೆ, ಪಠಿಸಿದ ಆದ ನಂತರ ಅಂದರೆ ಈ ಪಠಿಸಿದ ಆದ ಎರಡು ದಿನ ಆದ ಮೇಲೆ ಅವ್ರ ಜೊತೆ ನೀವು ಮಾತಾಡ್ತಾ ಹೋಗಿ. ಅವ್ರ ಜೊತೆ ನೀವು ಮಾತಾಡಿದಾಗ ಅವರು ನಿಮ್ಮಂತೆ ಒಂದು ಉತ್ತಮವಾದಂತಹ ಒಂದು ನಗುಮುಖಿಯಿಂದ ಅವರು ನಿಮ್ಮ ನಿಮ್ಮ ಜೊತೆಯಲ್ಲಿ ಮಾತಾಡ್ತಾರೆ ಮಾತಾಡ್ತಾರೆ ಸ್ನೇಹಿತರೆ. ಇದನ್ನು ಇದು ತುಂಬ ಜನಕ್ಕೆ, ನಾನು ಎಷ್ಟೋ ಸಾವಿರಾರು ಜನಕ್ಕೆ ಇದು ವರ್ಕ್ ಆಗಿದೆ ಸ್ನೇಹಿತರೆ. ಇದು ನಿಮಗೂ ವರ್ಕ್ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಇದ್ರ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಇದು ಕೆಲಸ ನಿಮಗೆ ವರ್ಕ್ ಆಗೇ ಆಗುತ್ತೆ ಸ್ನೇಹಿತರೆ. ಅಥವಾ ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ ಸ್ನೇಹಿತರೆ, ಆಯಿತಾ? ಇದರ ಒಂದು ಈ ಒಂದು ಮಂತ್ರವನ್ನು ಪಠಿಸಿ ಸ್ನೇಹಿತರೆ, ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಧನ್ಯವಾದಗಳು, ಒಳ್ಳೆಯದಾಗಲಿ.
ಮಂತ್ರ.